Hey guys, welcome back to my YouTube channel. So ಏನು ವಿಷಯ ಅಂದರೆ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ. ಸೊ ಹಾಗಾಗಿ ಎಲ್ಲಾರ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಅದೇ ಟೈಮಿಗೆ ನಮ್ಮ ಆನಂದವ್ರ ಫ್ಯಾಮಿಲಿ, I mean ನನ್ನ ಫ್ಯಾಮಿಲಿ ಕೂಡ ಅವ್ರದ್ದು ಬೇಲೂರು ಚೆನ್ನಕೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗುವ. ನಾವು ನಮ್ಮ ಬೈಯವ್ರ ಮನೆ ಬಂದಿದ್ದೀವಿ. ಬೈಯವ್ರ ಮನೇಲಿ ಒಂದು ತೋರಿಸ್ತೀನಿ ನೋಡಿ ನಿಮಗೆ. ನಮ್ಮದು ನಮ್ಮ ಬೈಯವ್ರದ್ದು ಆಗ ಪಿ ಯು ಸಿ ಟೈಮಲ್ಲಿ ಇದ್ದಿದ್ದು ನಾವು ಫೋಟೋ. ಸೊ ಗಾಯ್ಸ್, ಹೋಗ್ತಾ ಇದ್ದೀವಿ. ನಮ್ಮ ಬೈಯವರು, ಅಮ್ಮ, ಅಪ್ಪ, ಅಣ್ಣವರು. ಸೊ ಗಾಯ್ಸ್, ಇಲ್ಲೇ ಟಿಫನ್ ಮಾಡ್ಕೊಂಬೋಣ ಅಂತ ಸ್ಟಾಪ್ ಮಾಡಿದ್ದೀವಿ.
ಯಾವ್ದಾರ
ವೆಂಕಪ್ಪ ಹೋಟೆಲ್ ಇಡ್ಲಿ.
ತಪ್ಪು.
ಯಾವುದು ಬೈ?
ವೆಂಕಟಪ್ಪ ಇಡ್ಲಿ ಹೋಟ್ಲಿದು ಬರೀ ಇಡ್ಲಿ. ಯಾರು ಯಾರು?
ಫೈನಲಿ ದೇವಸ್ಥಾನ ಬಂತು. ಟ್ರಿಪ್ಪಲ್ಲಿ ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ.
ಸ್ಟೂಡೆಂಟ್ಸ್ ಎಲ್ಲ ಕಣೆ, ಇವರು ಏನೋ ಟೀಚರ್ ಥರನೇ ಕಾಣಿಸ್ತಾರೆ.
ಸೊ ಗಾಯ್ಸ್, ಫೈನಲಿ ಬೇಲೂರಿಗೆ ಬಂದಿದ್ದೀವಿ. ಇವಾಗ ದರ್ಶನ ಮಾಡಬೇಕು. ಸೊ ಎಷ್ಟೊಂದು ಸಲ ಬಂದಿದ್ದೀವಿ, ಕಾಲೇಜು, ಹೈಸ್ಕೂಲು ಟ್ರಿಪ್ಪಲ್ಲೆಲ್ಲ ಬಂದಿದ್ದು. ಪ್ರೈವೇಟಾಗಿ ಬರ್ತಾ ಇರೋದು ಇದೇ ಫಸ್ಟ್ ಟೈಮು ಬೇಲೂರಿಗೆ.
ಹೇಳವ.
ಬೈ, ನಿಮ್ಮ ಮನೆದೇವ್ರು ಕರ್ಕೊಂಬಂದ್ಬಿಟ್ರಿ.
ನೋಡ್ಕೊಳ್ಳಿ ದೇವರು.
ವಾಸ್ತುಶಿಲ್ಪ. ಸೊ ಗಾಯ್ಸ್, ದರ್ಶನ ಆಯಿತು, ಸ್ವಲ್ಪ ಹಾಗೆ ಕೂತಿದ್ದೀವಿ. ಹೊಯ್ಸಳ. ಹಾಂ, ಕಪ್ಪೆ ಚೆನ್ನಿಗರಾಯ ಇದು ಪಕ್ಕದಲ್ಲೇ ಇರೋದು. ಸೊ ಗೈಸ್, ಏನು ಹೇಳಿ, ದೇವಸ್ಥಾನ ದರ್ಶನ ಆದಮೇಲೆ ಆರಾಮಾಗಿ ನೆಮ್ಮದಿ ಕೂತ್ಕೊಂಡ್ರೆ ಒಂಥರ ನೆಮ್ಮದಿ.
ಬಾಳೆಹಣ್ಣು ತಿನ್ನೋದು ಇನ್ನೂ ನೆಮ್ಮದಿ.
ಬಾಳೆಹಣ್ಣು ತಿನ್ನೋದು ಇನ್ನೂ ನೆಮ್ಮದಿ.
ಓಪನ್ ಚಾಲೆಂಜ್ ಕೊಡ್ತೀನಿ. ಈಗ ನಾಲ್ಕು ಗಂಟೆ ಕಟ್ತೀರಾ? ಒಂದೇ ಒಂದು ಕಲ್ ಕೆತ್ಬಿಟ್ರಿ ಸ್ವಾಮಿ. ಮುಗೀತು. ಪ್ರದಕ್ಷಿಣೆ ಆಗ್ತಾ ಇದೀವಿ. ಪ್ರದರ್ಶನಕ್ಕೆ ಹೋಗಿ ಆ್ಯಪಲ್ಲಿ ನಮ್ಮ ಬೈಯವ್ರಿಗೆ ಒಂದು ಹೆಣ್ಣು ಹುಡ್ಕೋಣ ಅಂತ
ಹಿಂಗಿದ್ರು ಓಕೆ.
ಫೋಟೋ ಶೂಟ್ ನಡೀತಿದೆ. ಎಲ್ಲ ಫೈನಲಿ ಮುಗೀತು ಗಾಯ್ಸ್. ಕಲ್ಯಾಣಿ ನೋಡಕ್ಕೆ ಬಂದಿದ್ದೀವಿ, ಬನ್ನಿ.
ಅಲ್ಲಿ ಒಂದು ಚಿಕ್ಕದಿದೆ ಅಲ್ಲಿ.
ಆಮೆಗಳು. ಹ್ಞೂ
ಕೆಲವು ದೊಡ್ಡದಿದೆ ಆ ಕಡೆ.
ಮಾತ್ರ ಒಂದು ಹೋದ್ ಸಲ ತೆಗ್ದಿರೋ.
ಫೈನಲಿ ಗಾಯ್ಸ್ ದರ್ಶನ ಮುಗೀತು. ಸೊ ರಿಟರ್ನ್ ಹೋಗ್ತಾ ಇದೀವಿ. ಏನು ತಗೋತೀರಾ? ಇದು ಆದಿಯೋಗಿ. ಸೊ ಗಾಯ್ಸ್ ಪರ್ಚೇಸಿಂಗ್ ನಡೀತು. ನಮ್ಮ ಬೈ ಕಡೆಯಿಂದ ನಮ್ಮ ಕಾರ್ಗೆ ಇಷ್ಟು ಬಂದಿದೆ. Thank you bye, thank you.
ಇಲ್ಲಿ ಅದು ಇದು ನಮ್ಮ ಕಡೆಯಿಂದ ಅಲ್ಲ, ಗಂಟೆ ನಮ್ಮ ಕಡೆಯಿಂದ ಅಲ್ಲ.
ಗಂಟೆ ಅಮ್ಮನ ಕಡೆಯಿಂದ ಬಂದಿದೆ. ಆ್ಯಂಡು ಆದಿಯೋಗಿ ಆ್ಯಂಡ್ ಗಣೇಶ ನಮ್ಮ ಬೈ ಕಡೆಯಿಂದ ಸ್ಪಾನ್ಸರು. ಈಗ ಕಾರ್ಗೆ ಹಾಕಿಸ್ತೀವಿ, ಕಾರ್ಗೆ ಹಾಕ್ತೀವಿ ಇವಾಗ.
ಮುಂಚೆನೆ ಹೇಳಿದ್ದು ನಾವು ಕಾರ್ ತಗೊಳಕ್ಕೆ.
ಈಗ ಕಾರ್ಗೆ ಇದು ಅಟ್ಯಾಚ್ ಮಾಡ್ತೀವಿ. ಸೊ ಆಗ ತೋರಿಸ್ತೀವಿ. ಆಮೇಲೆ ಇನ್ನೂ ಒಬ್ಬರು ಇನ್ನೊಬ್ಬರು ಹೇಳಿ ಬೈನೂ ಹೇಳಿದರು, ಮತ್ತು ಇನ್ನೊಬ್ಬರು ಕೂಡ ಹೇಳಿದರು ಕಾರ್ಗೆ ಏನೋ ಕೊಡಿಸ್ತೀನಿ ಅಂತ. ಆದರೆ ಕೊನೆ ಕೊಡಿಸಿದ್ದು ಬೈ ಮಾತ್ರ, ಅವರು ಕೊಡಿಸ್ಲೇ ಇಲ್ಲ.
ನಾವು ಹೇಳಿದ್ದೀವಿ ಕೊಡ್ತೀವಿ.
It's okay.
Waiting
So ಇವಾಗ ಭೋಜನ ಗೃಹಕ್ಕೆ ಬಂದಿದ್ದೀವಿ.
ಕೆಲ್ಸಕ್ಕೆ ಬಂದ್ರೂ ಊಟ ಮಾಡ್ಕೊಂಡೆ ಬರ್ಬೇಕು.
ಸೊ ಗಾಯ್ಸ್ ಫೈನಲಿ ಊಟನ ಮುಗೀತು. ಫೂಲ್ ಹಾಕೆ
ಬಾಯ್ ಬಾಯ್ ಬೇಲೂರು.
ಬಾಯ್ ಬಾಯ್ ಬೇಲೂರು. ಈಗ ಬೇಲೂರು ಮುಗೀತು. ಇವಾಗ ಹಳೆಬೀಡಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಹತ್ರ ಆಯ್ತಲ್ಲ
ಬಾ ಹಳೆ ಬೀಡು ಬನ್ನಿ ನೋಡಿ.
ಹಳೇಬೀಡು. ಬೇಲೂರು ಅಂದಮೇಲೆ ಹಳೇಬೀಡು ಬರಲೇಬೇಕಲ್ಲ. ಹಳೇಬೀಡು
ಬರ್ಲೇಬೇಕು ಅಂತೇನಿಲ್ಲ, ನಿಯರ್ವರೆಗೂ ಬಂದ್ಬಿಟ್ಟು ಹಂಗೆ ಹೋದ್ರೆ ನಮಗೆ ತಾನೇ ಲಾಸು.
ಹೆಸರಲ್ಲೇ, ಹೌದು ಹೆಸರಲ್ಲೇ ಇದೆ ಹಳೇಬೀಡು ಅಂತ. ಏನೇ ಆಗಲಿ ನಮ್ಮ ಹಳೆ ಬೇರನ್ನು ಮರಿಬಾರ್ದು. ಕೆಲವೊಬ್ಬರು ಮರೆತು ಮುಂದೆ ಹೋಗ್ತಾರೆ. ಯಾ it's okay, ಅವರೇ ಹೋದ್ಮೇಲೆ ನಾವು ಹೋಗ್ಬೇಕಲ್ಲ, ಒಳ್ಳೇದಾಗಲಿ.
ಅಮೇಝಿಂಗ್ ಇದೆ ಗಾಯ್ಸ್. ಹಳೆಬೀಡಲ್ಲಿ ಗಾರ್ಡನಿಂಗ್ ತುಂಬ ಸ್ಪೆಷಲಾಗಿ ಚೆನ್ನಾಗಿ ಮಾಡೋರೆ,
ನೋಡ್ಕೊಳ್ಳಿ
ನೋಡ್ಕೊಳ್ಳಿ. ಸೊ ಪ್ರೀವಿಯಸ್ ಪ್ರೀವಿಯಸ್ ಟೈಮ್ ಬಂದಿದ್ದು ಬಾಯ್ಸ್ ಎಲ್ಲ, ಬಟ್ ಇವಾಗ ಒಂದ್ಸಲ ಬಂದಿದ್ದೀವಿ.
ನೋಡ್ಕೊಳ್ಳಿ ಅನ್ಬಿಟ್ಬಿಡಿ, ನಾವು ನಮ್ಮನ್ನು ಮಾತ್ರ ತೋರಿಸೋದು.
ಗಾಡಿನೂ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.